ಈ ಅಂಗಡಿಯಲ್ಲಿ ಮಾರಾಟವಾಗೋ ಹಾಲ್ಕೋವಾ, ಚಿಕ್ಕ ಚಿಕ್ಕ ವೈಟ್ ವೈಟ್ ಹಾಲ್ಕೋವಾ ಬರುತ್ತಲ್ಲ, ಅದು ಹೆಂಗೆ ತಯಾರಾಗತ್ತೆ ಗೊತ್ತಾ? kajjaya ನೋಡಿದ್ರೆ ಇನ್ನು ಹಾಲ್ಕೋವಾ ನೋಡೋಕ್ಕೆ ಬೆಳ್ಳಗೆ ಕಾಣುತ್ತೆ, ಅದು ಹೆಂಗೆ ತಯಾರಾಗತ್ತೆ? ಇಂಥ ಕಳಪೆ ಫ್ಯಾಕ್ಟ್ರಿಗಳು ಅಂಥ ಸಿಹಿ ತಿನಿಸುಗಳನ್ನು ತಯಾರು ಮಾಡೋದ್ರ ಮುಖಾಂತರ ಕಳಪೆ ಆಹಾರವನ್ನು ಸಮಾಜಕ್ಕೆ ಪೂರೈಸ್ತಾ ಇದ್ದಾವೆ. ಸಾಮಾಜಿಕ ಕಾಳಜಿಯಿಂದ Republic Kannada ಈ ಸುದ್ದಿಯನ್ನು ಮಾಡ್ತಾ ಇದೆ.
ಸರ್, ನಮ್ಗದು ಅದೇನು ಹೆಂಗಿದ್ರು ಓಪನೇ ಮಾಡ್ತಾರೆ ಫಂಕ್ಷನಲ್ಲಿ, ನಮ್ಗೆ ಹೋಲ್ಸೇಲಾಗಿ ಸಿಕ್ಕರೆ ಸಾಕು.
ಗುಹೆಯಂತಿರುವ ಜಾಗದಲ್ಲಿ ತಯಾರಾಗ್ತಿರುವ ಸಿಹಿ ತಿಂಡಿ. Republic Kannada ಸಿಬ್ಬಂದಿ ಒಳಗೆ ಬಿಡದೆ ಪುಂಡಾಟ. ನೆಲಕ್ಕೆ ಪೇಪರ್, ಬಟ್ಟೆ ಹಾಸದೆ ಜೋಡಿಸಿಟ್ಟಿರುವಂತಹ ಸ್ವೀಟ್. ಆಲ್ಕೋವಾ ಟ್ರೈ ಪಕ್ಕದಲ್ಲೇ ಪ್ಲಾಸ್ಟಿಕ್ ವಸ್ತುಗಳ ತ್ಯಾಜ್ಯದ ಗುಡ್ಡೆ. ಚಪ್ಪಲಿ ಹಾಕೊಂಡು ತಯಾರಿಸಿದ ಹಾಲ್ಕೋವಾ ಮೇಲೆ ಅಲ್ಲಲ್ಲಿ ನೊಣ. ಸ್ವಚ್ಛತೆಯನ್ನೇ ಕಾಣದ ಯಂತ್ರಗಳು. ಆರೋಗ್ಯ ಸಚಿವರ ಕ್ಷೇತ್ರದಲ್ಲಿ ಕಳಪೆ ಸ್ವೀಟ್ ತಯಾರಿ. ಚಪ್ಪಲಿ ಧೂಳಿನಲ್ಲೇ ತಯಾರಾಗ್ತಿವೆ ಹಾಲ್ಕೋವಾ. ರಿಪಬ್ಲಿಕ್ನಲ್ಲಿ ಸಿಹಿ ತಿಂಡಿಯ ಕರಾಳ ಮುಖ ಎಕ್ಸ್ಪೋಸ್. ಹಬ್ಬಗಳು ಬಂತು ಅಂದ್ರೆ ಸ್ವೀಟ್ಗೆ ಎಲ್ಲಿಲ್ಲದ ಬೇಡಿಕೆ. ತಾಮುಂದು ತಾಮುಂದು ಎಂಬಂತೆ ಸಿಹಿ ತಿಂಡಿ ಖರೀದಿ ಮಾಡ್ತಾರೆ. ಸ್ವೀಟ್ ಅಂಗಡಿಗಳ ಮುಂದೆ ಕ್ಯೂ ನಿಲ್ತಾರೆ. ಆದ್ರೆ ಇಂಥ ಬಗೆ ಬಗೆಯ ತಿನಿಸುಗಳನ್ನು ತಯಾರಿಸುವ ಗಲೀಜು ಫ್ಯಾಕ್ಟರಿ ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಆರೋಗ್ಯ ಸಚಿವ dinesh gundu rao ಪ್ರತಿನಿಧಿಸುವಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಕಳಪೆ ಸಿಹಿ ತಿಂಡಿ ತಯಾರಿಸಲಾಗ್ತಾ ಇದೆ. ಪಾಳು ಬಿದ್ದ ಗೋಡೌನ್ನಲ್ಲಿ ತಯಾರಿಸುವ ಹಾಲ್ಕೋವಾ ತಿಂದ್ರೆ ಕ್ಯಾನ್ಸರ್ ಪಕ್ಕ. ಹಾಲ್ಕೋವಾ ತಯಾರಿಸುವ ಕೊಠಡಿಯಲ್ಲಿ ಗಲೀಜು. ನೆಲದ ಮೇಲೆ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಬಿದ್ದಿವೆ. ಚಪ್ಪಲಿ ಹಾಕೊಂಡು ಸ್ವೀಟ್ ತಯಾರಿಸುವ ಸಿಬ್ಬಂದಿ ಧೂಳಿನಲ್ಲಿ ಪ್ಯಾಕಿಂಗ್ ಮಾಡ್ತಾರೆ. ಹಾಲ್ಕೋವಾ ರೇಟ್ ಬಿಡಿ, ಬಾಕ್ಸ್ ಮೇಲೆ ISI mark ಕೇಳುವಂತಿಲ್ಲ.
ನಮ್ಗದು ಅದೇನು ಹೆಂಗಿದ್ರು ಓಪನೇ ಮಾಡ್ತಾರೆ ಫಂಕ್ಷನಲ್ಲಿ, ನಮ್ಗೆ ಹೋಲ್ಸೇಲಾಗಿ ಸಿಕ್ಕರೆ ಸಾಕು ಅಷ್ಟೇ. ನೀವು ರೇಟ್ದು ಹೆಂಗೆ ಏನು ಅಂತ ಇದು ಮಾಡ್ಬೇಕಷ್ಟೇ. ಒಂದು 5 ನಿಮಿಷ ಸರ್.
ಪ್ಯಾಕೆಟ್ ಲೆಕ್ಕನೇ ಕೊಡೋದು.
ಇದ್ರ ಮೇಲೆ ಎಷ್ಟಿರುತ್ತೆ ಒಂದೊಂದು?
60 ರೂಪಾಯಿ ಆ ಥರ.
ಜಾಸ್ತಿ ಆಗುತ್ತೆ ಸರ್ ಅಂಕಲ್. ನೀವು
ಇದು 30 ರೂಪಾಯಿ, 60 ರೂಪಾಯಿಗಿದೆ.
ನೀವು ಅಂಗಡಿ ಕೊಡೋದೇ 60 ರೂಪಾಯಿನಾ?
ಹಾಂ,
ನಮ್ಗೆ ಕೊಡೋದು ನಿಮ್ಗೆ 30 ರೂಪಾಯಿ ರೇಟ್ ಇದು.
ಇದು ನಿಮ್ಗೆ ಬಾಕ್ಸ್ 30,
ಹ್ಞೂ, ಬಾಕ್ಸ್. ಹಾಂ, 30 ರೂಪಾಯಿ.
ನಮ್ಗೆ 30 ರೂಪಾಯಿ ಕೊಡ್ತೀರಾ?
ಹ್ಞೂ, 60 ರೂಪಾಯಿಗಿದೆ.
ಅಂದರೆ ಅಂಗಡೀಲಿ 60 ರೂಪಾಯಿ.
ನಮಗೆ ಎಷ್ಟು 30ಕ್ಕಾ?
ಚಿಲ್ಲರೆ ಇದ್ರೆ ಮಾಡ್ತಾರೆ.
30ಕ್ಕೆ
ಹಾಂ, 30.
ಕೇಳು ಗುರುವೆ.
ಹಂಗಿದ್ರೆ ಓಕೆ.
ಹಾಲ್ಕೋವಾ ತಯಾರಿಸುವ ಕಾರ್ಖಾನೆಯದ್ದು ಇದು ಕಥೆಯಾದ್ರೆ, ಕರಂ ಕುರುಂ ಚಕ್ಕಲಿ ತಯಾರಿಸುವ ಫ್ಯಾಕ್ಟರಿಯದ್ದು ಮತ್ತೊಂದು ಕರಾಳ ಸ್ಟೋರಿ. ಇದು ಅಡುಗೆ ಎಣ್ಣೆ ಅಲ್ಲ, ಟಾರ್ ಬಣ್ಣದಂತೆ ಕಾಣುವ ಆಯಿಲ್ನಲ್ಲಿ ಚಕ್ಕಲಿ ತಯಾರಿಸಲಾಗ್ತಾ ಇದೆ. ಇಲ್ಲಿಯೂ ಬಾಕ್ಸ್ ಮೇಲೆ ISI mark ಇಲ್ಲ. ಇಂಥ ಫ್ಯಾಕ್ಟರಿಗಳಿಗೆ ಸರ್ಕಾರ ಬೀಗ ಮುದ್ರೆ ಹಾಕುತ್ತಾ ಕಾಲುವೆ ನಿರ್ಧರಿಸಬೇಕು.
ಈ ಅಂಗಡಿಯಲ್ಲಿ ಮಾರಾಟವಾಗೋ ಹಾಲ್ಕೋವಾ, ಚಿಕ್ಕ ಚಿಕ್ಕ ವೈಟ್ ವೈಟ್ ಹಾಲ್ಕೋವಾ ಬರುತ್ತಲ್ಲ, ಅದು ಹೆಂಗೆ ತಯಾರಾಗತ್ತೆ ಗೊತ್ತಾ? kajjaya ನೋಡಿದ್ರೆ ಇನ್ನು ಹಾಲ್ಕೋವಾ ನೋಡೋಕ್ಕೆ ಬೆಳ್ಳಗೆ ಕಾಣುತ್ತೆ, ಅದು ಹೆಂಗೆ ತಯಾರಾಗತ್ತೆ? ಇಂಥ ಕಳಪೆ ಫ್ಯಾಕ್ಟ್ರಿಗಳು ಅಂಥ ಸಿಹಿ ತಿನಿಸುಗಳನ್ನು ತಯಾರು ಮಾಡೋದ್ರ ಮುಖಾಂತರ ಕಳಪೆ ಆಹಾರವನ್ನು ಸಮಾಜಕ್ಕೆ ಪೂರೈಸ್ತಾ ಇದ್ದಾವೆ. ಸಾಮಾಜಿಕ ಕಾಳಜಿಯಿಂದ Republic Kannada ಈ ಸುದ್ದಿಯನ್ನು ಮಾಡ್ತಾ ಇದೆ.
ಸರ್, ನಮ್ಗದು ಅದೇನು ಹೆಂಗಿದ್ರು ಓಪನೇ ಮಾಡ್ತಾರೆ ಫಂಕ್ಷನಲ್ಲಿ, ನಮ್ಗೆ ಹೋಲ್ಸೇಲಾಗಿ ಸಿಕ್ಕರೆ ಸಾಕು.
ಗುಹೆಯಂತಿರುವ ಜಾಗದಲ್ಲಿ ತಯಾರಾಗ್ತಿರುವ ಸಿಹಿ ತಿಂಡಿ. Republic Kannada ಸಿಬ್ಬಂದಿ ಒಳಗೆ ಬಿಡದೆ ಪುಂಡಾಟ. ನೆಲಕ್ಕೆ ಪೇಪರ್, ಬಟ್ಟೆ ಹಾಸದೆ ಜೋಡಿಸಿಟ್ಟಿರುವಂತಹ ಸ್ವೀಟ್. ಆಲ್ಕೋವಾ ಟ್ರೈ ಪಕ್ಕದಲ್ಲೇ ಪ್ಲಾಸ್ಟಿಕ್ ವಸ್ತುಗಳ ತ್ಯಾಜ್ಯದ ಗುಡ್ಡೆ. ಚಪ್ಪಲಿ ಹಾಕೊಂಡು ತಯಾರಿಸಿದ ಹಾಲ್ಕೋವಾ ಮೇಲೆ ಅಲ್ಲಲ್ಲಿ ನೊಣ. ಸ್ವಚ್ಛತೆಯನ್ನೇ ಕಾಣದ ಯಂತ್ರಗಳು. ಆರೋಗ್ಯ ಸಚಿವರ ಕ್ಷೇತ್ರದಲ್ಲಿ ಕಳಪೆ ಸ್ವೀಟ್ ತಯಾರಿ. ಚಪ್ಪಲಿ ಧೂಳಿನಲ್ಲೇ ತಯಾರಾಗ್ತಿವೆ ಹಾಲ್ಕೋವಾ. ರಿಪಬ್ಲಿಕ್ನಲ್ಲಿ ಸಿಹಿ ತಿಂಡಿಯ ಕರಾಳ ಮುಖ ಎಕ್ಸ್ಪೋಸ್. ಹಬ್ಬಗಳು ಬಂತು ಅಂದ್ರೆ ಸ್ವೀಟ್ಗೆ ಎಲ್ಲಿಲ್ಲದ ಬೇಡಿಕೆ. ತಾಮುಂದು ತಾಮುಂದು ಎಂಬಂತೆ ಸಿಹಿ ತಿಂಡಿ ಖರೀದಿ ಮಾಡ್ತಾರೆ. ಸ್ವೀಟ್ ಅಂಗಡಿಗಳ ಮುಂದೆ ಕ್ಯೂ ನಿಲ್ತಾರೆ. ಆದ್ರೆ ಇಂಥ ಬಗೆ ಬಗೆಯ ತಿನಿಸುಗಳನ್ನು ತಯಾರಿಸುವ ಗಲೀಜು ಫ್ಯಾಕ್ಟರಿ ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಆರೋಗ್ಯ ಸಚಿವ dinesh gundu rao ಪ್ರತಿನಿಧಿಸುವಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಕಳಪೆ ಸಿಹಿ ತಿಂಡಿ ತಯಾರಿಸಲಾಗ್ತಾ ಇದೆ. ಪಾಳು ಬಿದ್ದ ಗೋಡೌನ್ನಲ್ಲಿ ತಯಾರಿಸುವ ಹಾಲ್ಕೋವಾ ತಿಂದ್ರೆ ಕ್ಯಾನ್ಸರ್ ಪಕ್ಕ. ಹಾಲ್ಕೋವಾ ತಯಾರಿಸುವ ಕೊಠಡಿಯಲ್ಲಿ ಗಲೀಜು. ನೆಲದ ಮೇಲೆ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಬಿದ್ದಿವೆ. ಚಪ್ಪಲಿ ಹಾಕೊಂಡು ಸ್ವೀಟ್ ತಯಾರಿಸುವ ಸಿಬ್ಬಂದಿ ಧೂಳಿನಲ್ಲಿ ಪ್ಯಾಕಿಂಗ್ ಮಾಡ್ತಾರೆ. ಹಾಲ್ಕೋವಾ ರೇಟ್ ಬಿಡಿ, ಬಾಕ್ಸ್ ಮೇಲೆ ISI mark ಕೇಳುವಂತಿಲ್ಲ.
ನಮ್ಗದು ಅದೇನು ಹೆಂಗಿದ್ರು ಓಪನೇ ಮಾಡ್ತಾರೆ ಫಂಕ್ಷನಲ್ಲಿ, ನಮ್ಗೆ ಹೋಲ್ಸೇಲಾಗಿ ಸಿಕ್ಕರೆ ಸಾಕು ಅಷ್ಟೇ. ನೀವು ರೇಟ್ದು ಹೆಂಗೆ ಏನು ಅಂತ ಇದು ಮಾಡ್ಬೇಕಷ್ಟೇ. ಒಂದು 5 ನಿಮಿಷ ಸರ್.
ಪ್ಯಾಕೆಟ್ ಲೆಕ್ಕನೇ ಕೊಡೋದು.
ಇದ್ರ ಮೇಲೆ ಎಷ್ಟಿರುತ್ತೆ ಒಂದೊಂದು?
60 ರೂಪಾಯಿ ಆ ಥರ.
ಜಾಸ್ತಿ ಆಗುತ್ತೆ ಸರ್ ಅಂಕಲ್. ನೀವು
ಇದು 30 ರೂಪಾಯಿ, 60 ರೂಪಾಯಿಗಿದೆ.
ನೀವು ಅಂಗಡಿ ಕೊಡೋದೇ 60 ರೂಪಾಯಿನಾ?
ಹಾಂ,
ನಮ್ಗೆ ಕೊಡೋದು ನಿಮ್ಗೆ 30 ರೂಪಾಯಿ ರೇಟ್ ಇದು.
ಇದು ನಿಮ್ಗೆ ಬಾಕ್ಸ್ 30.
ಬಾಕ್ಸ್ ಹಾಂ 30 ರೂಪಾಯಿ.
ನಮ್ಗೆ 30 ರೂಪಾಯಿ ಕೊಡ್ತೀರಾ?
ಅಂದರೆ ಅಂಗಡೀಲಿ 60 ರೂಪಾಯಿ.
60 ರೂಪಾಯಿಗೆ 10 ರೂಪಾಯಿ ಮಾಡ್ತಾರೆ.
ನಮಗೆ ಎಷ್ಟು 30ಕ್ಕಾ?
30ಕ್ಕೆ
ಹಾಂ, 30.
ಕೇಳು ಗುರುವೆ.
ಹಂಗಿದ್ರೆ ಓಕೆ.
ಹಾಲ್ಕೋವಾ ತಯಾರಿಸುವ ಕಾರ್ಖಾನೆಯದ್ದು ಇದು ಕಥೆಯಾದ್ರೆ, ಕರಂ ಕುರುಂ ಚಕ್ಕಲಿ ತಯಾರಿಸುವ ಫ್ಯಾಕ್ಟರಿಯದ್ದು ಮತ್ತೊಂದು ಕರಾಳ ಸ್ಟೋರಿ. ಇದು ಅಡುಗೆ ಎಣ್ಣೆ ಅಲ್ಲ, ಟಾರ್ ಬಣ್ಣದಂತೆ ಕಾಣುವ ಆಯಿಲ್ನಲ್ಲಿ ಚಕ್ಕಲಿ ತಯಾರಿಸಲಾಗ್ತಾ ಇದೆ. ಇಲ್ಲಿಯೂ ಬಾಕ್ಸ್ ಮೇಲೆ ISI mark ಇಲ್ಲ. ಇಂಥ ಫ್ಯಾಕ್ಟರಿಗಳಿಗೆ ಸರ್ಕಾರ ಬೀಗ ಮುದ್ರೆ ಹಾಕುತ್ತಾ ಕಾಲುವೆ ನಿರ್ಧರಿಸಬೇಕು.
ಈ ಅಂಗಡಿಯಲ್ಲಿ ಮಾರಾಟವಾಗೋ ಹಾಲ್ಕೋವಾ, ಚಿಕ್ಕ ಚಿಕ್ಕ ವೈಟ್ ವೈಟ್ ಹಾಲ್ಕೋವಾ ಬರುತ್ತಲ್ಲ, ಅದು ಹೆಂಗೆ ತಯಾರಾಗತ್ತೆ ಗೊತ್ತಾ? kajjaya ನೋಡಿದ್ರೆ ಇನ್ನು ಹಾಲ್ಕೋವಾ ನೋಡೋಕ್ಕೆ ಬೆಳ್ಳಗೆ ಕಾಣುತ್ತೆ, ಅದು ಹೆಂಗೆ ತಯಾರಾಗತ್ತೆ? ಇಂಥ ಕಳಪೆ ಫ್ಯಾಕ್ಟ್ರಿಗಳು ಅಂಥ ಸಿಹಿ ತಿನಿಸುಗಳನ್ನು ತಯಾರು ಮಾಡೋದ್ರ ಮುಖಾಂತರ ಕಳಪೆ ಆಹಾರವನ್ನು ಸಮಾಜಕ್ಕೆ ಪೂರೈಸ್ತಾ ಇದ್ದಾವೆ. ಸಾಮಾಜಿಕ ಕಾಳಜಿಯಿಂದ Republic Kannada ಈ ಸುದ್ದಿಯನ್ನು ಮಾಡ್ತಾ ಇದೆ.
ಸರ್, ನಮ್ಗದು ಅದೇನು ಹೆಂಗಿದ್ರು ಓಪನೇ ಮಾಡ್ತಾರೆ ಫಂಕ್ಷನಲ್ಲಿ, ನಮ್ಗೆ ಹೋಲ್ಸೇಲಾಗಿ ಸಿಕ್ಕರೆ ಸಾಕು.
ಗುಹೆಯಂತಿರುವ ಜಾಗದಲ್ಲಿ ತಯಾರಾಗ್ತಿರುವ ಸಿಹಿ ತಿಂಡಿ. Republic Kannada ಸಿಬ್ಬಂದಿ ಒಳಗೆ ಬಿಡದೆ ಪುಂಡಾಟ. ನೆಲಕ್ಕೆ ಪೇಪರ್, ಬಟ್ಟೆ ಹಾಸದೆ ಜೋಡಿಸಿಟ್ಟಿರುವಂತಹ ಸ್ವೀಟ್. ಆಲ್ಕೋವಾ ಟ್ರೈ ಪಕ್ಕದಲ್ಲೇ ಪ್ಲಾಸ್ಟಿಕ್ ವಸ್ತುಗಳ ತ್ಯಾಜ್ಯದ ಗುಡ್ಡೆ. ಚಪ್ಪಲಿ ಹಾಕೊಂಡು ತಯಾರಿಸಿದ ಹಾಲ್ಕೋವಾ ಮೇಲೆ ಅಲ್ಲಲ್ಲಿ ನೊಣ. ಸ್ವಚ್ಛತೆಯನ್ನೇ ಕಾಣದ ಯಂತ್ರಗಳು. ಆರೋಗ್ಯ ಸಚಿವರ ಕ್ಷೇತ್ರದಲ್ಲಿ ಕಳಪೆ ಸ್ವೀಟ್ ತಯಾರಿ. ಚಪ್ಪಲಿ ಧೂಳಿನಲ್ಲೇ ತಯಾರಾಗ್ತಿವೆ ಹಾಲ್ಕೋವಾ. ರಿಪಬ್ಲಿಕ್ನಲ್ಲಿ ಸಿಹಿ ತಿಂಡಿಯ ಕರಾಳ ಮುಖ ಎಕ್ಸ್ಪೋಸ್. ಹಬ್ಬಗಳು ಬಂತು ಅಂದ್ರೆ ಸ್ವೀಟ್ಗೆ ಎಲ್ಲಿಲ್ಲದ ಬೇಡಿಕೆ. ತಾಮುಂದು ತಾಮುಂದು ಎಂಬಂತೆ ಸಿಹಿ ತಿಂಡಿ ಖರೀದಿ ಮಾಡ್ತಾರೆ. ಸ್ವೀಟ್ ಅಂಗಡಿಗಳ ಮುಂದೆ ಕ್ಯೂ ನಿಲ್ತಾರೆ. ಆದ್ರೆ ಇಂಥ ಬಗೆ ಬಗೆಯ ತಿನಿಸುಗಳನ್ನು ತಯಾರಿಸುವ ಗಲೀಜು ಫ್ಯಾಕ್ಟರಿ ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಆರೋಗ್ಯ ಸಚಿವ dinesh gundu rao ಪ್ರತಿನಿಧಿಸುವಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಕಳಪೆ ಸಿಹಿ ತಿಂಡಿ ತಯಾರಿಸಲಾಗ್ತಾ ಇದೆ. ಪಾಳು ಬಿದ್ದ ಗೋಡೌನ್ನಲ್ಲಿ ತಯಾರಿಸುವ ಹಾಲ್ಕೋವಾ ತಿಂದ್ರೆ ಕ್ಯಾನ್ಸರ್ ಪಕ್ಕ. ಹಾಲ್ಕೋವಾ ತಯಾರಿಸುವ ಕೊಠಡಿಯಲ್ಲಿ ಗಲೀಜು. ನೆಲದ ಮೇಲೆ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಬಿದ್ದಿವೆ. ಚಪ್ಪಲಿ ಹಾಕೊಂಡು ಸ್ವೀಟ್ ತಯಾರಿಸುವ ಸಿಬ್ಬಂದಿ ಧೂಳಿನಲ್ಲಿ ಪ್ಯಾಕಿಂಗ್ ಮಾಡ್ತಾರೆ. ಹಾಲ್ಕೋವಾ ರೇಟ್ ಬಿಡಿ, ಬಾಕ್ಸ್ ಮೇಲೆ ISI mark ಕೇಳುವಂತಿಲ್ಲ.
ನಮ್ಗದು ಅದೇನು ಹೆಂಗಿದ್ರು ಓಪನೇ ಮಾಡ್ತಾರೆ ಫಂಕ್ಷನಲ್ಲಿ, ನಮ್ಗೆ ಹೋಲ್ಸೇಲಾಗಿ ಸಿಕ್ಕರೆ ಸಾಕು ಅಷ್ಟೇ. ನೀವು ರೇಟ್ದು ಹೆಂಗೆ ಏನು ಅಂತ ಇದು ಮಾಡ್ಬೇಕಷ್ಟೇ. ಒಂದು 5 ನಿಮಿಷ ಸರ್.
ಪ್ಯಾಕೆಟ್ ಲೆಕ್ಕನೇ ಕೊಡೋದು.
ಇದ್ರ ಮೇಲೆ ಎಷ್ಟಿರುತ್ತೆ ಒಂದೊಂದು?
60 ರೂಪಾಯಿ ಆ ಥರ.
ಜಾಸ್ತಿ ಆಗುತ್ತೆ ಸರ್ ಅಂಕಲ್. ನೀವು
ಇದು 30 ರೂಪಾಯಿ.
ನೀವು ಅಂಗಡಿ ಕೊಡೋದೇ 60 ರೂಪಾಯಿನಾ?
60 ರೂಪಾಯಿಗಿದೆ.
ಹಾಂ.
ನಮ್ಗೆ ಕೊಡೋದು ನಿಮ್ಗೆ 30 ರೂಪಾಯಿ ರೇಟ್ ಇದು.
ಇದು ನಿಮಗೆ ಬಾಕ್ಸ್ 30.
ಹ್ಞೂ, ಬಾಕ್ಸ್. ಹಾಂ, 30 ರೂಪಾಯಿ.
ನಮ್ಗೆ 30 ರೂಪಾಯಿ ಕೊಡ್ತೀರಾ?
ಹ್ಞೂ, 60 ರೂಪಾಯಿಗಿದೆ.
ಅಂದರೆ ಅಂಗಡೀಲಿ 60 ರೂಪಾಯಿ.
ಅವ್ರು ಚೀಟಿ ಮಾಡ್ತಾರೆ.
ನಮಗೆ ಎಷ್ಟು 30ಕ್ಕಾ?
30ಕ್ಕೆ
ಹಾಂ, 30.
ಕೇಳು ಗುರುವೇ.
ಹಂಗಿದ್ರೆ ಓಕೆ.
ಹಾಲ್ಕೋವಾ ತಯಾರಿಸುವ ಕಾರ್ಖಾನೆಯದ್ದು ಇದು ಕಥೆಯಾದ್ರೆ, ಕರಂ ಕುರುಂ ಚಕ್ಕಲಿ ತಯಾರಿಸುವ ಫ್ಯಾಕ್ಟರಿಯದ್ದು ಮತ್ತೊಂದು ಕರಾಳ ಸ್ಟೋರಿ. ಇದು ಅಡುಗೆ ಎಣ್ಣೆ ಅಲ್ಲ, ಟಾರ್ ಬಣ್ಣದಂತೆ ಕಾಣುವ ಆಯಿಲ್ನಲ್ಲಿ ಚಕ್ಕಲಿ ತಯಾರಿಸಲಾಗ್ತಾ ಇದೆ. ಇಲ್ಲಿಯೂ ಬಾಕ್ಸ್ ಮೇಲೆ ISI mark ಇಲ್ಲ. ಇಂಥ ಫ್ಯಾಕ್ಟರಿಗಳಿಗೆ ಸರ್ಕಾರ ಬೀಗ ಮುದ್ರೆ ಹಾಕುತ್ತಾ ಕಾಲುವೆ ನಿರ್ಧರಿಸಬೇಕು.